ಬೂದಿಹಾಳ-ಪೀರಾಪೂರ ಏತ ನೀರಾವರಿ ಯೋಜನೆ ಎಫ್ಐಸಿ ಪೂರ್ಣಗೊಳಿಸುವಂತೆ ಆಗ್ರಹಿಸಿ ರೈತರ ಹೋರಾಟ. ವಿಜಯಪುರ ಜಿಲ್ಲೆ ತಾಳಿಕೋಟಿ ತಾಲೂಕಿನ ಕೊಡಗನೂರು ಗ್ರಾಮದ ಬಳಿ ಬೂದಿಹಾಳ-ಪೀರಾಪೂರ ಏತ ನೀರಾವರಿ ಯೋಜನೆಯ ಕೊನೆಯ ಹಂತದ ಎಫ್ಐಸಿ ಕಾಮಗಾರಿ ಪೂರ್ಣಗೊಳಿಸುವಂತೆ 38 ಗ್ರಾಮಗಳ ರೈತರು ನಡೆಸುತ್ತಿರುವ ಅಹೋರಾತ್ರಿ ಧರಣಿ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಹೋರಾಟದ ಎರಡನೇ ದಿನವಾದ ನಿನ್ನೆ ಧರಣಿ ಸ್ಥಳಕ್ಕೆ ವಿಜಯಪುರ ಸಂಸದರಾದ ರಮೇಶ್ ಜಿಗಜಿಣಗಿ, ಮಾಜಿ ಶಾಸಕ ಸೋಮನಗೌಡ ಪಾಟೀಲ್, ವಿಧಾನ ಪರಿಷತ್ ಮಾಜಿ ಸದಸ್ಯ ಅರುಣ್ ಶಹಾಪುರ್, ಬಿಜೆಪಿ ಜಿಲ್ಲಾ ಮಾಜಿ ಅಧ್ಯಕ್ಷ ಆರ್ಎಸ್ ಪಾಟೀಲ್ ಹಾಗೂ ಹಲವಾರು ಬಿಜೆಪಿ ಮುಖಂಡರು ಭೇಟಿ ನೀಡಿ ಹೋರಾಟಕ್ಕೆ ತಮ್ಮ ಸಂಪೂರ್ಣ ಬೆಂಬಲ ಇರುವುದಾಗಿ ತಿಳಿಸಿದರು. ರೈತ ಹೋರಾಟಗಾರರನ್ನ ಉದ್ದೇಶಿಸಿ ಮಾತನಾಡಿದ ಮುಖಂಡರು, ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ನಿರ್ಲಕ್ಷ್ಯ ಧೋರಣೆಯನ್ನ ಉಗ್ರವಾಗಿ ಖಂಡಿಸಿ ರೈತರ ನ್ಯಾಯಯುತ ಬೇಡಿಕೆಯನ್ನ ಆದಷ್ಟು ಬೇಗ ಮನ್ನಿಸಲು ಆಗ್ರಹಿಸಿದರು. ಪ್ರಗತಿಪರ ರೈತ ಮುಖಂಡ ಪ್ರಭುಗೌಡ ಬಿರಾದರ್ ಅಸ್ಕಿ ಧರಣಿಯ ನೇತೃತ್ವ ವಹಿಸಿದ್ದರು. ಅಖಂಡ ಕರ್ನಾಟಕ ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ, ರೈತ ಮುಖಂಡರಾದ ಸಂಗನಗೌಡ ಹೆಗರಡ್ಡಿ, ಸಿದ್ದು ಬುಳ್ಳಾ, ಸುರೇಶ್ ಕುಮಾರ್ ಇಂಗಳಗೇರಿ.
ಕಾರ್ಯಕ್ರಮ ನಡೀತಾ ಇದೆ. ಆ ನೇತೃತ್ವ ವಹಿಸಿದಂತ ಅರವಿಂದ್ ಕುಲಕರ್ಣಿ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ರೈತರಿಗೆ ಒಂದು ನೈತಿಕವಾಗಿ ಬೆಂಬಲ ನೀಡಲು ಆಗಮಿಸಿದಂತ ನಮ್ಮ ಕೇಂದ್ರದ ಹಿಂದಿನ ಸಚಿವರು ಹಾಗೂ ಸಂಸದರಾದ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬ್ರೆ ಹಾಗೂ ತಮ್ಮೆಲ್ಲ ಉದ್ದೇಶಿಸಿ ಮಾತನಾಡಿದಂತ ನಮ್ಮ ಭಾರತೀಯ ಜನತಾ ಪಕ್ಷದ ಹಿಂದಿನ ಜಿಲ್ಲಾಧ್ಯಕ್ಷರಾದಂತ ಆರ್ ಎಸ್ ಪಾಟೀಲ್ ಕೂಚಬಾಳ್ ಅವರೇ ಹಾಗೂ ರೈತ ಮುಖಂಡರಾದಂತ ನಮ್ಮ ಸಂಗನಗೌಡ ಹೆಗ್ರಡ್ಡಿ ಅವರೇ, ಈ ತರ ತಮ್ಮ ಉದ್ದೇಶ ಮಾತನಾಡಿ ತಮ್ಮ ಹಿಂದಿನ ಜಿಲ್ಲಾ ಪಂಚಾಯತ್ ಸದಸ್ಯರು ಆತ್ಮೀಯರಾದಂತ ಸಿದ್ದು ಬುಳ್ಳ ಅವರೇ ಹಾಗೂ ನಮ್ಮ ಆತ್ಮೀಯ ಸೋದರ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂತ ಪ್ರಭುಗೌಡ ಬಿರಾದರ್ ಅವರೇ ಹಾಗೂ ಹಿಂದಿನ ತಾಲೂಕು ಪಂಚಾಯತ್ ಸದಸ್ಯರಾದಂತ ಡಾಕ್ಟರ್ ಪ್ರಭುಗೌಡ ಅವರೇ ಹಾಗೂ ಸುರೇಶ್ ಬಿರಾದರ್ ಅವರೇ, ಎಚ್ ಎನ್ ಅವರೇ, ಅವರಿವರನ್ನದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಯಾವತ್ತು ನನ್ನ ರೈತ ಬಂಧುಗಳೇ, ಇವತ್ತೇನು ಸಂತೋಷ ಅನ್ಬೇಕು ದುಃಖ ಅನಿಸ್ತ ಗೊತ್ತಿಲ್ಲ. ಯಾಕಂತಂದ್ರೆ ನೀರ್ ಬೇಕಂತ ಎಲ್ಲರೂ ಹೋರಾಟ ಮಾಡೋದು ಸ್ವಭಾವಕ್ಕೆ. ಯಾಕಂತಂದ್ರೆ ಹಿಂದೆ ನಾವು ಈ ಭಾಗದ ಶಾಸಕನಾಗಿದ್ದ ತಮ್ಗೆಲ್ಲ ಗೊತ್ತೈತಿ. ಈಗಾಗಲೇ ಹೇಳಿದ ಸಾಕಷ್ಟು ವಿಷಯಗಳನ್ನು. ಮುಖ್ಯಮಂತ್ರಿಗಳು ಯಡಿಯೂರಪ್ಪ ಸಾಹೇಬ್ರು ಇದ್ದಾಗ 796 ಕೋಟಿ ರೂಪಾಯಿ ಒಂದು ಯೋಜನೆ ಅಂತಂದ್ ಕೆಲೆ, ಈ ಬೊಮ್ಮಾಯಿ ಸಾಹೇಬ್ರು ಇದ್ದಾಗ ಇಲ್ಲೇ ಮೂಲಿ ಇದ್ರ ಅಪೋಸಿಟ್ ರೋಡ್ ಆ ಕಡೆ ಸೈಡ್ ಕೆಲೆ ಒಂದು ಬೃಹತ್ ಒಂದು ಅಡಿಗಲ್ ಸಮಾರಂಭ ಕೂಡ ಕಾರ್ಯಕ್ರಮ ಮಾಡ್ಕಿಲ್ಲ, ಆ ಕೆಲಸ ಕೂಡ ಪೂರ್ತಿಗೊಂಡಿದೆ. ಈ ಇದು ಸರ್ಕಾರಕ್ಕೆ ಯಾವ ರೀತಿಯಿಂದ ಹೊಡಿಬೇಕು ನನ್ಗೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ, ಅಲ್ಲಿ ಕೂತು ಎಸಿ ರೂಮ್ದಾಗ ಕೂತು ಅವ್ರಲ್ಲಿ ಹೆಂಗ್ ಪ್ಲಾನ್ ಮಾಡ್ತಾರೆ ಗೊತ್ತಿಲ್ಲ. ಈ ಒಂದನೇ ಹಂತದಲ್ಲಿ 750 ಕೋಟಿ ಅಂದಾಜು, ಎರಡನೇ ಹಂತದಲ್ಲಿ ಒಂದ್ 800 ಕೋಟಿ ಖರ್ಚು ಮಾಡಿದ್ದೀವಿ.
ಯಾಕೆ ನೀವು ಧ್ವನಿ ಎತ್ತಕ್ ಆಗ್ತಾ ಇಲ್ಲ? ಉತ್ತರ ಕರ್ನಾಟಕ ಇನ್ನು ಎಷ್ಟು ವರ್ಷ ಈ ಅನ್ಯಾಯವನ್ನು ಸರಿಪಡಿಸ್ಕೊಂಡು ಇರಬೇಕು ನಾವು. ನೀವ್ ಯಾಕೆ ಮುಖ್ಯಮಂತ್ರಿಗಳಿಗೆ ಆಗ್ರಹ ಪಡಿಸಂಗಿಲ್ಲ? ಅದಕ್ಕಾಗಿ ಏನು ಸುಮಾರು ಇವತ್ತು 175 ಕೋಟಿ ರೂಪಾಯಿ FIC ಕೆಲಸಕ್ಕೆ ಏನದು ಹಣ ಬೇಕಾಗ್ಯದಲ್ಲ, ಮೊದಲೇ ಹಣ ಮೀಸಲೇಳ್ರಿ. ಇವತ್ತೇ ನಮ್ಮ ಜಿಲ್ಲೆಗೆ ಇವತ್ತ ನಾಳೆ ಮುಖ್ಯಮಂತ್ರಿಗಳು ಬರ್ತಾ ಇದಾರೆ. ಮುಖ್ಯಮಂತ್ರಿಗಳಿಗೆ ಇವತ್ತಿನ ಸಚಿವರು, ನಮ್ಮ ಶಾಸಕರು, ನೀವು ಹೇಳ್ರಿ, ಜನ ಕೊಟ್ಟಿರ್ತಕ್ಕಂತ ಅಧಿಕಾರ, ಆ ಅಧಿಕಾರದ ನಾನು ಮುಂದುವರಂಗಿಲ್ಲ, ಜನರ ಪರವಾಗಿ ನಾನು ನಿಲ್ತೇನೆ. ನೀವು ಮೊಟ್ಟ ಮೊದಲನೇದಾಗಿ ಪೀರಾಪುರ್ ಬೂದ್ಯಾಳದು ಇವತ್ತೇನು 175 ಕೋಟಿ ದುಡ್ಡು ಬೇಕಾಗ್ಯದಲ್ಲ, ಅದು ಕೊಟ್ಟು ನೀವು ಹೋಗ್ರಿ ಅಂತನ್ನುವಂತ ಒಂದು ಗಟ್ಟಿಯಾದಂತ ಧ್ವನಿಯನ್ನ ನೀವ್ ಎತ್ತಿದ್ರೆ ಮಾತ್ರ ನಮ್ಮ ಜನರ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯದ. ಹೀಗಾಗಿ ನಾವು ಇವತ್ತೇನ ಸನ್ಮಾನ್ಯ ಜಿಗಜಿಣಗಿ ಸಾಹೇಬರು, ಇವತ್ತೇನ ಸೋಮನಗೌಡ ಸಾಹೇಬರು ನಮ್ಮ ಮಧ್ಯೆ ಅದಾರ. ಇವತ್ತು ನಾವೆಲ್ಲರೂ ಕೇವಲ ಬಂದು ಬರೀ ಭಾಷಣಕ್ಕೆ ಸೀಮಿತ ಆಗಿ ಹೋಗಂಗಿಲ್ಲ. ನಮ್ಮೆಲ್ಲಾ ರೈತ ಬಾಂಧವರು, ಈ ಭಾಗದ ಎಲ್ಲಾ ನಮ್ಮ ರೈತ ಬಂಧುಗಳು ಇಲ್ಲಿ ಕೂಡಿದಿರಿ, ಪಕ್ಷಾತೀತವಾಗಿ ಕೂಡಿದಿರಿ. ಕೇವಲ ಸರ್ಕಾರವನ್ನ ಟೀಕೆ ಮಾಡಬೇಕಂತಲ್ಲ, ಆಗಿರ್ತಕ್ಕಂಥದ್ದು ಏನಾಗ್ಯದ ಅಂತನ್ನುವಂಥದ್ರ ಬಗ್ಗೆ ನಮ್ಮ ರೈತರ ಜೊತೆ ಹಂಚ್ಕೋಬೇಕನ್ನುವಂತ ಕಾರಣದಿಂದ ನಾವಿಲ್ಲಿ ಮಾತಾಡ್ಬೇಕಾಗ್ಯದ. ಸದಾ ತಮ್ಮ ಹೋರಾಟಕ್ಕೆ ನಾವು ಬೆಂಗಾವಲಾಗಿ ನಾವು ನಿಲ್ತೇವೆ. ತಮ್ಮೊಳಗ ನಾವು ಆಗಿ ಇಲ್ಲಿ ಸದಾ ನಿಮ್ಗೆ ಏನ ಈ ಹೋರಾಟ ಎಲ್ಲಿವರೆಗೆ ಅನುಷ್ಠಾನ ಆಗ್ಬೇಕು, ಅಲ್ಲಿವರೆಗೆ ಏನೇ ಯೋಜನೆಗೆ ದುಡ್ಡು ಕೊಡಬೇಕು, ಆ ದುಡ್ಡು ಕೊಡೋವರೆಗೆ ನಮ್ಮ ಈ ಹೋರಾಟವನ್ನ ನಿರಂತರವಾಗಿ ಇಟ್ಟು ನಾವು ಸರ್ಕಾರದ ವಿರುದ್ಧ ಹೋರಾಟವನ್ನ ಇದನ್ನ ಇಡೋಣ. ನಿಮ್ ಜೊತೆ ಸದಾ ಬೆಂಬಲವಾಗಿ ನಾವು ನಿಲ್ತೇವೆ. ನಮ್ಮ ಮಧ್ಯೆ ಹಿರಿಯರಾಗಿರ್ತಕ್ಕಂಥ ಜಿಗೇನ್ ಸಾಹೇಬರು ಮತ್ತು ಸೋಮನಗೌಡರು ಕೂಡ ಸದಾ ನಮ್ಮ ಜೊತೆಗೆ ಇರ್ತಾರ ಅನ್ನುವಂತ ಒಂದು ಭರವಸೆಯನ್ನ ನಮ್ಮೆಲ್ಲಾ ರೈತ ಬಂಧುಗಳಿಗೆ ನಾನು ಕೊಟ್ಟು, ನನಗೂ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಮತ್ತು ಎಲ್ಲ ನಮ್ಮ ರೈತ ಬಂಧುಗಳಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ. ಇದನ್ನ ನಮ್ಮ ಸಂಸದರಾಗಿರ್ತಕ್ಕಂಥ ಜಿಗಜಿಣಗಿ ಸಾಹೇಬರನ್ನ ಒಂದವರ ಹಿರಿತನ ಆಗಿನ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತಗೊಂಡು ಬಂದು ಈ ಒಂದು ಕಾರ್ಯಯೋಜನೆ ನೀವು ಅನುಷ್ಠಾನ ಮಾಡಲೇಬೇಕು, ನಮ್ಮ ರೈತರಿಗೆ ನಾವು ಭರವಸೆ ಕೊಟ್ಟಿವಿ ಅಂತ ತಿಳ್ಕೊಂಡು ಹೇಳಿ ಒತ್ತಡ ತಗೊಂಡು ಬಂದು ಸುಮಾರು 800 ಕೋಟಿ ರೂಪಾಯಿ ಇದಕ್ಕೆ ಯೋಜನೆಗೆ ಕೊಟ್ಟಿರ್ತಕ್ಕಂಥ ಅನುದಾನ ಇಲ್ಲೇ ಬಂದು ಅಡಿಗಲ್ಲು ಹಾಕಿ ಕಾಮಗಾರಿ ಕೂಡ ಪ್ರಾರಂಭ ಆಯ್ತು. ಅವತ್ತು ಬಿಜೆಪಿ ಸರ್ಕಾರದಾಗ ಏನ ಕೆಲಸಗಳಾಗಿತ್ತು ಅಲ್ಲಿಗೆ ನಿಂತು ಬಿಟ್ಟದ. ಈಗ ಮುಂದುವರೆದು ಸುಮಾರು ಈಗ 152 ಕೋಟಿ ರೂಪಾಯಿದ್ದು ಒಂದು FIC ಕೆಲಸ, ಈಗ 175 ಕೋಟಿ ರೂಪಾಯಿ. ಆದ್ರೆ ಈಗಿನ ಸರ್ಕಾರ ಹಣನೇ ಕೊಡ್ತಾ ಇಲ್ಲ. ಹೀಗಾಗಿ ಅವತ್ತು ಎಲ್ಲಿವರೆಗೆ ಕೆಲಸ ಬಂದಿತ್ತು, ಈ ಕೆಲಸ ಅಲ್ಲಿಗೆ ನಿಂತು ಬಿಟ್ಟದ. ಹೀಗಾಗಿ ನಮ್ಮ ರೈತರಿಗೆ ಎಲ್ಲರಿಗೆ ಏನದಂದ್ರ, ಈಗಾಗಲೇ ಅಲ್ಲೇ ಅಲ್ಲೇ ಪೈಪ್ಲೈನ್ ಕೆಲಸ ಅದ ಆಗಿದ್ದ ನೋಡ್ತೀವಿ, ಆದ್ರೆ ನಮ್ಮ ಹೊಲಕ್ಕೆ ನೀರು ಬರೋದು ಯಾವಾಗ ಅಂತ ಹೇಳಿ ಆತಂಕ ಆಗ್ಯದ ಇವತ್ತು. ಬಂಧುಗಳು,
ಅವರಿಗೆ ಒಂದು ಸ್ವಲ್ಪ ಕೈಯಲ್ಲಿ ತುಂಬಾ ಎಲ್ಲಿ ಒಂದು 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 ರೋಡ್ ಪೂಜೆ ಮಾಡಿಲ್ಲ, ಒಂದು ಎಲ್ಲಿ ಕಲ್ಲು ಹಾಕಿಲ್ಲ, MLAಗಳಿಗೆ ಯಾವ ಕೆಲಸನೂ ಇಲ್ಲ, ಏನೇನು ಇಲ್ಲ ರೀ. ಆ ಒಣ ಪ್ರತಿಷ್ಠೆಗಾಗಿ ಅಧಿಕಾರ ಕುರ್ಚಿಗೆ ಬಡದಾಡಿ ಆ ಏನು ಏನು ಅದು ಏನು ಪುಕ್ಕಟ್ ಕೊಡ್ತಾರಲ್ರಿ, ಏನತ್ತಾರ ಅದಕ್ಕೆ ರೀ? ಹಾ, ಗ್ಯಾರಂಟಿ, ಗ್ಯಾರಂಟಿ ಅಂತದು. ಯಾವ ಗ್ಯಾರಂಟಿ ರೀ ಅದು?
ಯಾವ ಗ್ಯಾರಂಟಿ ಅದು ರೀ? ಹೇಳ್ರಿ, ಆ ಗ್ಯಾರಂಟಿ ಸರಿಯಾಗಿ ಮುಟ್ಟಿಸ್ತಾರ? ಅದನ್ನು ಇಲ್ಲ. ಎಷ್ಟೋ ಜನ ಹೆಂಗಸರು ಶಾಪ ಹಾಕ್ಲಕತ್ತಾರ ಅವ್ರ ಹೆಣಕ್ಕ. ಒಂದ್ ದುಡ್ಡಿಲ್ಲ, ರೊಕ್ಕ ಕೊಡ್ತೀನಿ ಅಂತ ಹೇಳಿ ಕುರ್ಚಿ ಮೇಲೆ ಕೂತಾರ, ಎಲ್ಲಾನು ಮರ್ತ್ ಬಿಟ್ಟಾರ. ತಾವ್ ಏನ್ ಹೇಳಿರೋದು? ಅವ್ರು ಎದಕ್ ಬಡದಾಡ್ತಾ ಇದಾರ? ಕರಪ್ಷನ್ ನೋಡಿರಿಲ್ ಎಂದರೆ ಇದು. ನಾನು 18 ವರ್ಷ ಮಂತ್ರಿ ಇದ್ದಪ್ಪ, ನಾವು ನೋಡಿದೀವಿ ಇಂಥ ಸರ್ಕಾರ, ಹೇಸ್ ಸರ್ಕಾರ ಯಾವತ್ತೂ ಕೂಡ ನಾವು ನೋಡಿರ್ಲಿಲ್ಲ. ಕೆಟ್ಟ ಕೆಟ್ರಿ ಇದು. ಏನ್ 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 ಎದ್ರ ಸಲುವಾಗಿ ಸರ್ಕಾರ ಇರ್ಬೇಕು? ಏನ್ ನಿಮ್ ಮುಂಡಿ ಕುಂಡಿ ಬಡ್ಡೆ ಕುರ್ಚಿ ಕೊಡ್ಲಕ್ಕ ಸರ್ಕಾರ ಬೇಕಾ? ಮಾರಾಯಿಗಳ, ನಿಮ್ ನಡೆಸ್ತಿದ್ರೆ ಸರಿಯಾಗಿ ನಡೆಸ್ರಿ, ನಡ್ಸೋದಿಲ್ಲ ಅಂದ್ರೆ ಬಿಟ್ಟು ಮನಿಗೆರೆ ನಡೀರಿ. ಮತ್ತೆ ಯಾವ ಬಂದವ ಬರ್ತಾನ, ಯಾವ ತಾಕತ್ ಇರ್ತದ ಮಾಡ್ತಾನ. ನೋಡ್ರಿ, ನಿಜವಾಗಿ ನನಗೆ ಭಾರಿ ಅಂದ್ರೆ ಭಾರಿ ಅಸಹ್ಯ ಅನಿಸ್ತದ ಇದನ್ನೆಲ್ಲ. ಎಷ್ಟು ಜನರಿಗೆ ರೀ ನೋಡ್ರಿ, ಇಟ್ಟೆಲ್ಲ ಮಾಡಿ ಪಾಪ ನಮ್ಮ ಜಿಲ್ಲಾದಾಗ 250 ಹುಡುಗರು ಬಡವರು ನೌಕರಿ ಮಾಡ್ತಾವ. ಮೊನ್ನೆ ನಾ ಎಲ್ಲೋ ಹಳ್ಳಿ ಹೊಂಟಿದ್ದ, ಫೋನ್ ಮಾಡಿ ಅಳ್ಳಕ್ ಶುರು ಮಾಡಿದ ಪಾಪ ಒಬ್ಬ ಹುಡುಗ, ಸಾಹೇಬ್ರೆ 6 ತಿಂಗಳ ಪಗಾರ ಇಲ್ಲ, ನನ್ನ ಮನ್ಯಾಗ ಮಕ್ಕಳಿಗೆ ಜಡ್ ಆಗ್ಯದ, ನಮಗ್ ತಿಲ್ಲಕ್ ರೊಟ್ಟಿಲ್ರಿ ಸಾಹೇಬ್ರ ಅಂದ. ನಂದೇ ಕಳ್ಳು ಕಳ್ಳು ಉರ್ದಂಗಾಗಿ ನಾವು ವಾಪಸ್ ಗಾಡಿ ಹೊಳ್ಳಸ್ಕೊಂಡು ಮತ್ತೆ ಪ್ರೆಸ್ನವ್ರು ಕರೆದು ನೋಡ್ರಿ ಇವ್ರ ಹೆಣ ಎಂತದ ನೋಡ್ರಿ, ಇವಂತ ಕೆಲಸ ಮಾಡ್ತಾರ ಪಾಪ ಬಡವ್ರ ಪಾಪ ಕಟ್ಕೋತಾರ ಇವ್ರು ಅಂತಕ್ಕಂಥದ್ದು ಹೇಳದೆ. ಈಗ ಅದು ಬಿಟ್ಟರೆ ಈಗ ನಿಮ್ಮ ರೈತರ ಪಾಪ ನೋಡ್ರಿ, ಏನೋ ಪಾಪ ಸೋಮನಗೌಡರು ನಮ್ಮ ಸರ್ಕಾರ ಇದ್ದ ಬಡದಾಡಿ ಮಾಡ್ತದ 800 ಕೋಟಿ ಎಲ್ಲಾ ತಂದು ನಾವು ಬಂದೇವಪ್ಪ ಪೂಜೆ ಮಾಡ್ಲಕ್ಕೆ, ಎಲ್ಲರೂ ಬೊಮ್ಮಾಯರು ಸಾಹೇಬ್ರು ನಾವು ನೀವು ಎಲ್ಲರೂ ಕೂಡಿ ಪೂಜೆ ಮಾಡಿದೆವು, ಕೆಲಸ ಆಯ್ತು. ಈಗ ಮುಂದಿಂದು ಯಾರು ಮಾಡೋರು ಅದನ್ನ? ಇವ್ರು ಏನ್ ಮಾಡ್ತಾರ ಅನ್ನೋದು ನನಗೇನು ವಿಶ್ವಾಸ ಇಲ್ಲಪ್ಪ. 175 ಕೋಟಿ ಬೇಕು, ಏನು ಭಾಳ ಏನು ಬೇಕಾಗಿಲ್ಲ ಇದಕ್ಕ. ಬರೀ 175 ಕೋಟಿ ರೊಕ್ಕ ಕೊಟ್ರೆ ಇದು ರೈತರ ಸಮಸ್ಯೆ ಬಗೆಹರಿತದ. ಆದ್ರೆ ಇವ್ರು ಅಂತ ಜನ ಅಲ್ಲ ಇವ್ರು. ಯಾಕಂತಂದ್ರೆ ನಾವು ನೋಡಿದೇವೆ ಇವ್ರು ಏನ್ ನೋಡ್ರಿ, ಎಷ್ಟು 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 ಜನರಿಗೆ ತೊಂದರೆ ಕೊಡ್ಲಕತ್ರಿ ಏನ್ ನಮ್ಗೆ ಅರ್ಥ ಆಗಲ್ತಪ್ಪ ಇದು. ನೋಡ್ರಿ, ಇಡೀ ರಾಜ್ಯ ತುಂಬಾ ನಾ ನೋಡ್ರಿ ಇವ್ರನ್ನ ಮುನ್ಸಿಪಾಲಿಟಿ ಅವ್ರನ್ನ ನೌಕರಿ ಅವರು ಸರ್ಕಾರಿ ನೌಕರಸ್ಥರು ಅಂಥವ್ರಿಗೆ ಸಹಿತ ಕಾಡ್ಲಕತ್ತಾರ. ನಾವ್ 80% ಕೊಡ್ತೇವೆ, 20% ನೀವು ಮುನ್ಸಿಪಾಲಿಟಿ ಅವ್ರ ಕಡೆಯಿಂದ ಇಸ್ಕೋರಿ ಅಂದ್ರೆ ಎಲ್ಲಿ ಕೊಡ್ತಾವ ಮುನ್ಸಿಪಾಲಿಟಿ? ಚಾ ಕುಡಿಲಕ್ ರೊಕ್ಕಿಲ್ಲ ಅವು. ಈಗ ಅವ್ರು ಬೇರೆ ನಡಿಸ್ಯಾರ.
ಸಿದ್ದು ಬುಳ್ಳಾ, ಸುರೇಶ್ ಕುಮಾರ್ ಇಂಗಳಗೇರಿ, ಗುರುರಾಜ್ ಪಡಶೆಟ್ಟಿ, ಎಚ್ಎನ್ ಬಿರಾದರ್, ಆನಂದಗೌಡ ಪಾಟೀಲ್, ಮಲ್ಲನಗೌಡ ಬಿರಾದರ್, ರಾಜುಗೌಡ ಇಬ್ರಾಹಿಂಪುರ್, ಶಂಕರಗೌಡ ದೇಸಾಯಿ ಶಳ್ಳಳ್ಗಿ, ಸಾಹೇಬ್ಗೌಡ ರಾರಡ್ಡಿ, ಗುರುನಾಥ್ ಗೌಡ ಗುರಡ್ಡಿ ಹಾಗೂ ಅಪಾರ ಸಂಖ್ಯೆಯಲ್ಲಿ ರೈತ ಹೋರಾಟಗಾರರು ಉಪಸ್ಥಿತರಿದ್ದರು. Devu Kunchwal, C9 Kannada, Talikote.